ನಮಸ್ಕಾರ. 2024ರಲ್ಲಿ ನಡೆದಿರುವಂತಹ SSLC ಮುಖ್ಯ ಪರೀಕ್ಷೆ 1ರ ಫಲಿತಾಂಶ ಪ್ರಕಟಣೆಯ ದಿನಾಂಕ ದಿಢೀರನೆ ಬಿಡುಗಡೆಯಾಗಿದೆ. 25ರಂದು ಫಲಿತಾಂಶ ಪ್ರಕಟವಾಗ್ತಾ ಇದೆ ಅಂತ ಹೇಳಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇರುವಂತದ್ದಾಗಿದೆ. ಈ ಒಂದು ವಿಡಿಯೋದಲ್ಲಿ ಈ ದಿಢೀರನೆ ದಿನಾಂಕ ಬಿಡುಗಡೆಯಾಗಿದೆಯಾ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ. 2024ರ SSLC ಪರೀಕ್ಷೆಯ ಒಂದು ದಿನಾಂಕ ಯಾವಾಗ ಇರುವಂತದ್ದು ಅನ್ನೋದನ್ನ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. SSLC ಪರೀಕ್ಷೆಗಳು 25/3/2024ರಿಂದ 6/4/2024ರವರೆಗೆ ನಡೆದಿರುವಂತದ್ದಾಗಿದೆ. ಈ ಒಂದು ಪರೀಕ್ಷೆಗಳ ಒಂದು ನೋಂದಣಿಯನ್ನು ನೋಡಿದಾಗ ಸುಮಾರು 8.9 ಲಕ್ಷ ವಿದ್ಯಾರ್ಥಿಗಳು SSLC ಪರೀಕ್ಷೆ ಬರೆದಿರುವಂತದ್ದು. ಇದರಲ್ಲಿ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ನೋಂದಣಿಯನ್ನು ಮಾಡಿಕೊಂಡು ಸುಮಾರು 2747 ಪರೀಕ್ಷಾ ಕೇಂದ್ರಗಳಲ್ಲಿ SSLC ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿರುವಂತದ್ದಾಗಿದೆ. ಈ ಒಂದು ಪರೀಕ್ಷೆಯನ್ನು ಬರೆದಿರುವಂತಹ ವಿದ್ಯಾರ್ಥಿಗಳು ತಮ್ಮ ಒಂದು ಫಲಿತಾಂಶವನ್ನು ವೀಕ್ಷಣೆ ಮಾಡಿಕೊಳ್ಳುವುದಕ್ಕಾಗಿ ಈ ಒಂದು ವೆಬ್ಸೈಟ್ಗಳಿಗೆ ಭೇಟಿ ಕೊಡಬಹುದಾಗಿರುವಂತದ್ದು. krresults.nic.in ಮತ್ತು KSEAB Karnataka ಈ ವೆಬ್ಸೈಟ್ಗಳಲ್ಲಿ ಫಲಿತಾಂಶದ ನಿರ್ದಿಷ್ಟ ದಿನಾಂಕ ಸಹ ಪ್ರಕಟಿಸುವಂತದ್ದಾಗಿರ್ತದೆ. ಈ ಒಂದು ವೆಬ್ಸೈಟ್ಗಳಲ್ಲಿ ಬರುವಂತಹ ಅಕ್ಯುರೇಟ್ ಆಗಿರುವಂತಹ ಮಾಹಿತಿಯನ್ನು ಚೆಕ್ ಮಾಡಿಕೊಂಡು ಫಲಿತಾಂಶದ ದಿನಾಂಕವನ್ನ ನೋಡ್ಕೊಂಡು ಬರ್ಬೋದಾಗಿರುವಂತದ್ದು. ಇದುವರೆಗೂ SSLC ಫಲಿತಾಂಶವನ್ನ ನೋಡ್ಕೊಂಡು ಬಂದಾಗ ಸುಮಾರು 5 ವರ್ಷಗಳ ಒಂದು ಕಾಲದ SSLC ಫಲಿತಾಂಶದ ದಿನಾಂಕವನ್ನು ನೋಡಿದಾಗ 2019ರಲ್ಲಿ ಏಪ್ರಿಲ್ 30ರಂದು ಪ್ರಕಟವಾಗಿರುವಂತದ್ದು, 2020ರಲ್ಲಿ ಆಗಸ್ಟ್ 10ರಂದು ಪ್ರಕಟವಾಗಿರುವಂತದ್ದು, 2021ರಲ್ಲಿ ಆಗಸ್ಟ್ 9ರಂದು ಪ್ರಕಟವಾಗಿರುವಂತದ್ದು, 2022ರಲ್ಲಿ ಮೇ 19ರಂದು SSLC ಫಲಿತಾಂಶ ಪ್ರಕಟವಾಗಿರುವಂತದ್ದು, ಇನ್ನು 2023ರಲ್ಲಿ ಮೇ 8ರಂದು SSLC ಫಲಿತಾಂಶ ಪ್ರಕಟವಾಗಿರುವಂತದ್ದಾಗಿದೆ. ಇನ್ನು 2024ಕ್ಕೆ ಬಂದಾಗ ಫಲಿತಾಂಶದ ದಿನಾಂಕ ಪ್ರಕಟವಾಗಿದೆ ಅನ್ನೋ ವಿದ್ಯಾರ್ಥಿಗಳ ಒಂದು ಕರೆಯನ್ನು ನಾನು ಆಲಿಸಿದಾಗ ಈ ಒಂದು ಫಲಿತಾಂಶದ ದಿನಾಂಕಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ದಿನಾಂಕ ಇನ್ನೂ ಸ್ಪಷ್ಟವಾಗಿ ಇಲಾಖೆಯ ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತದ್ದು ಆಗಿಲ್ಲ. ಈ ಒಂದು ಫಲಿತಾಂಶ ಏಪ್ರಿಲ್ ಕೊನೆಯ ವಾರ ಅಥವಾ ಮೇ ಮೊದಲನೇ ವಾರದಲ್ಲಿ ಬರುವಂತ ನಿರೀಕ್ಷೆ ಇರುವಂತದ್ದು ಆಗಿದೆ. ಈ ಒಂದು ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಪತ್ರಿಕಾ ಪ್ರಕಟಣೆ ಹೊರಡಿಸುವಂತದ್ದಾಗಿರ್ತದೆ. ಮಂಡಳಿಯ ಪತ್ರಿಕಾ ಪ್ರಕಟಣೆ ಬರ್ತದೆ. ಆ ಪತ್ರಿಕಾ ಪ್ರಕಟಣೆಯ ಪ್ರಕಾರವಾಗಿ ಯಾವ ಒಂದು ದಿನಾಂಕಕ್ಕೆ SSLC ಫಲಿತಾಂಶ ಬರುವಂತದ್ದು ಅನ್ನೋದು ಹೇಳುವಂತದ್ದಾಗಿರ್ತದೆ. ಇನ್ನೇನು SSLC ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯ ಕೊನೆಯ ಹಂತಕ್ಕೆ ಬಂದಿರುವಂತದ್ದಾಗಿದೆ. ಇನ್ನು ಕೆಲವೊಂದು ಸಬ್ಜೆಕ್ಟ್ಗಳಿಗೆ ಸಂಬಂಧಿಸಿದಂತೆ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಪ್ರಕ್ರಿಯೆ ನಡೀತಾ ಇರಬಹುದಾಗಿರುವಂತದ್ದಾಗಿದೆ. ಆಲ್ಮೋಸ್ಟ್ ಮುಕ್ತಾಯದ ಹಂತಕ್ಕೆ ಬಂದಾದ ನಂತರ 1 ಡೇ ಅಥವಾ 2 ಡೇ ಅಲ್ಲಿ ಮುಕ್ತಾಯ ಆಗಿ ನಂತರ ಅದನ್ನ ಕಂಪ್ಯೂಟರೈಸ್ಡ್ ಎಲ್ಲ ಆಗಿ ಆದ ನಂತರ ಒಂದು ಬಾರಿ ಟೆಸ್ಟ್ ಮಾಡಿ ಆನಂತರ ಫಲಿತಾಂಶ ಪ್ರಕಟಿಸುವಂತದ್ದಾಗಿರ್ತದೆ. ಈ ಫಲಿತಾಂಶ ಪ್ರಕಟವಾದ ನಂತರ ಎಲ್ಲಿ ನಾವು ಪರೀಕ್ಷಿಸಿಕೊಳ್ಬೇಕಂತ ಹೇಳಿದಾಗ ಈ ಒಂದು ವೆಬ್ಸೈಟ್ಗೆ ಬಂದಾಗ krresults.nic.in ಈ ಒಂದು ವೆಬ್ಸೈಟ್ಗೆ ಬಂದಾಗ 2024ರ ಫಲಿತಾಂಶ ಇಲ್ಲಿ ಮೇ ಇರಬಹುದು ಅಥವಾ ಇದೇ ತಿಂಗಳ ಕೊನೆಯ ವಾರದಲ್ಲಿ ಇರಬಹುದು ಅಥವಾ 26, 27, 28 ಯಾವಾಗ ಬರುತ್ತೆ ಅನ್ನೋದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಆ ಒಂದು ದಿನಾಂಕಕ್ಕೆ ಬಂದಾದ ನಂತರ ಇಲ್ಲಿ ತೋರಿಸುವಂತದ್ದಾಗಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಓಪನ್ ಆಗ್ತದೆ. ಇಲ್ಲಿ SSLCಯ ರಿಜಿಸ್ಟರ್ ನಂಬರು ಮತ್ತು ಜನ್ಮ ದಿನಾಂಕವನ್ನು ನಮೂದಿಸಿ ಸಬ್ಮಿಟ್ ಅಂತ ಹೇಳ್ಕೊಟ್ಟಿದೆ. ಅದಲ್ಲಿ SSLC ಫಲಿತಾಂಶವನ್ನ ಇಲ್ಲಿ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಇದು SSLC ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಒಂದು ಚಿಕ್ಕದಾಗಿರುವಂತಹ ಅಪ್ಡೇಟ್ ಆಗಿರುವಂತದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮುಂಬರುವಂತಹ ನಿರ್ದಿಷ್ಟ ದಿನಾಂಕಕ್ಕೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಧನ್ಯವಾದಗಳು.